ಗೌರ್ಮೆಂಟ್ ಎಜುಕೇಶನ್ ಅನ್ನ ಸುಧಾರಣೆ ಮಾಡೋದಕ್ಕೇನೋ ನೋಡ್ತಾ ಇದೆ, ಆದರೆ ಔಟ್ಡೇಟೆಡ್ ಸಿಲೆಬಸ್ ಅನ್ನೇ ಚೇಂಜ್ ಮಾಡಿದೆ. ಈ ಔಟ್ಡೇಟೆಡ್ ಸಿಲೆಬಸ್ ಅಲ್ಲಿ ಏನಿದೆ ಅಂತ ನೋಡೋಣ. ಇನ್ನು ಡಿಗ್ರಿ ಸಿಲೆಬಸ್ಗಳು ಎಲ್ಲ ಕಂಪ್ಲೀಟ್ಲಿ ಔಟ್ಡೇಟೆಡ್. ಕೆಲಸಕ್ಕೆ ಸೇರಬೇಕು ಅಂದ್ರೆ ನೀವು ಒಂದು ಎಕ್ಸ್ಟ್ರಾ ಕೋರ್ಸ್ ಮಾಡಬೇಕು. ಇನ್ನು ಹೆಲಿಕಾಪ್ಟರ್ ಅಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡೋ ಪಾಲಿಟಿಷಿಯನ್ಸ್ಗೆ ಊರಿಂದ ಊರಿಗೆ ಬರಿಗಾಲಲ್ಲಿ ನಡ್ಕೊಂಡು ಹೋಗಿ ಶಾಲೆ ಅಟೆಂಡ್ ಮಾಡೋ ಈ ವಿದ್ಯಾರ್ಥಿಗಳ ಕಷ್ಟ ಏನು ಅರ್ಥ ಆಗ್ತದೆ. ಇನ್ನು ಮೊನ್ನೆ ಬಂದ SLC exam ರಿಸಲ್ಟ್ಸ್ನಲ್ಲೂ ಕೂಡ ಸೌತ್ ಕರ್ನಾಟಕ ಡಿಸ್ಟಿಕ್ಗಳು ಮೇಲುಗೈ ಸಾಧಿಸಿದ್ರೆ ನಾರ್ತ್ ಕರ್ನಾಟಕ ಡಿಸ್ಟಿಕ್ಗಳು ಹಿಂದುಳಿದಿವೆ ಮತ್ತು ಅದರಲ್ಲೂ ಕಲ್ಯಾಣ ಕರ್ನಾಟಕದ ರಿಸಲ್ಟ್ಸ್ಗಳು ತೀರಾ ಕಳಪೆಯಾಗಿವೆ. ಫಂಡ್ಸ್ ಏನೋ ಅಲೋಕೇಟ್ ಆಗ್ತಾ ಇದೆ, ಆದರೆ ಈ ಫಂಡ್ಸು ಎಫಿಷಿಯೆಂಟ್ ಆಗಿ ಯೂಸ್ ಆಗ್ತಾ ಇದೆಯಾ ಅಥವಾ ಇದರಿಂದ ಯಾವುದಾದ್ರೂ ತುಂಬಾ ದೊಡ್ಡ ಸ್ಕ್ಯಾಮ್ಗಳಾಗ್ತಾ ಇದೆ? ಈ ಹೊಸ ಪಾಲಿಸೀಸ್ ಮತ್ತು ಇನಿಷಿಯೇಟಿವ್ಗಳನ್ನು ತಂದು ಗೌರ್ಮೆಂಟ್ ಎಜುಕೇಶನ್ ಅನ್ನ ಸುಧಾರಣೆ ಮಾಡೋದಕ್ಕೇನೋ ನೋಡ್ತಾ ಇದೆ, ಆದರೆ ಔಟ್ಡೇಟೆಡ್ ಸಿಲೆಬಸ್ ಅನ್ನೇ ಚೇಂಜ್ ಮಾಡಿದೆ. ಈ ಔಟ್ಡೇಟೆಡ್ ಸಿಲೆಬಸ್ ಅಲ್ಲಿ ಏನಿದೆ ಅಂತ ನೋಡೋಣ. ಕರ್ನಾಟಕದ ಶಾಲೆಗಳಲ್ಲಿ ಲ್ಯಾಂಗ್ವೇಜಸ್ ವಿಚಾರಕ್ಕೆ ಬಂದ್ರೆ ಕನ್ನಡ, ಇಂಗ್ಲಿಷ್ ಮತ್ತು ಇತರೆ ರೀಜನಲ್ ಲ್ಯಾಂಗ್ವೇಜಸ್ ಅನ್ನ ಸಿಲೆಬಸ್ ಅಲ್ಲಿ ಇಟ್ಟಿದ್ದಾರೆ. ಕೋರ್ ಸಬ್ಜೆಕ್ಟ್ಸ್ ಬಂದು ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸ್ ಇದೆ. ವೊಕೇಶನಲ್ ಟ್ರೈನಿಂಗ್ ವಿಚಾರಕ್ಕೆ ಬಂದ್ರೆ ಕೆಲವೇ ಕೆಲವು ಮಲ್ಟಿಪರ್ಪಸ್ ಹೈಸ್ಕೂಲ್ಗಳಲ್ಲಿ ಫಾರ್ಮಿಂಗ್, ಟೈಲರಿಂಗ್, ಕಾರ್ಪೆಂಟ್ರಿ ಅಂತ ವೊಕೇಶನಲ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಆದರೆ ಈ ಕನ್ನಡ ಮತ್ತು ಇಂಗ್ಲಿಷ್ ಸಬ್ಜೆಕ್ಟ್ಗಳು ಸ್ಕೂಲ್ವರೆಗೂ ಮಾತ್ರ ಅಲ್ಲ, PUC ಅಥವಾ ಡಿಗ್ರಿಲಿ ನೀವು ಯಾವುದೇ ಕೋರ್ಸನ್ನು ಆಯ್ಕೆ ಮಾಡಿದ್ರೂ ಸಹ ನೀವು ಕನ್ನಡ ಅಥವಾ ಇತರೆ ರೀಜನಲ್ ಲ್ಯಾಂಗ್ವೇಜ್ಗಳನ್ನು ಓದಲೇಬೇಕು, ಎಕ್ಸಾಮ್ ಬರೀಲೇಬೇಕು. ಆರ್ಟ್ಸಲ್ಲಿ ಲ್ಯಾಂಗ್ವೇಜ್ ಓದಬೇಕು ಅನ್ನೋದು ಅಂಡರ್ಸ್ಟ್ಯಾಂಡಬಲ್, ಆದರೆ ಕಾಮರ್ಸ್ ಅಥವಾ ಸೈನ್ಸ್ ವಿದ್ಯಾರ್ಥಿಗಳು ಕೂಡ ತಮ್ಮ ಕೋರ್ ಸಬ್ಜೆಕ್ಟ್ ಜೊತೆಗೆ ಈ ಲ್ಯಾಂಗ್ವೇಜನ್ನು ಓದಬೇಕು ಅನ್ನೋದು ತಪ್ಪು. ಇನ್ನು MBBS, pharmacy, nursing ಹೋಗಬೇಕು ಅಂತಿರೋ ವಿದ್ಯಾರ್ಥಿಗಳು ಕೂಡ PUCಯಲ್ಲಿ ಮ್ಯಾಥ್ಸ್ ಓದಲೇಬೇಕು. ಇಂಜಿನಿಯರಿಂಗ್ ಅಥವಾ ಆರ್ಕಿಟೆಕ್ಚರ್ ಓದಬೇಕು ಅಂತಿರೋರು ಬಯಾಲಜಿ ಅಥವಾ ಕಂಪ್ಯೂಟರ್ ಸೈನ್ಸ್ ಓದಲೇಬೇಕು. ಬಟ್ ಆಂಧ್ರ ಪ್ರದೇಶ್ ಮತ್ತು ಮಹಾರಾಷ್ಟ್ರದಲ್ಲಿ ಇಂಜಿನಿಯರಿಂಗ್ ಸೇರಬೇಕು ಅನ್ನೋ ವಿದ್ಯಾರ್ಥಿಗಳು MPCಯನ್ನು ತಗೋಬೋದು, ಅಂದರೆ ಮ್ಯಾಥ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ. ಹಾಗೆ MBBS ಹೋಗಬೇಕು ಅಂತಿರೋ ವಿದ್ಯಾರ್ಥಿಗಳು BAPC combination ಅನ್ನು ತಗೋಬೋದು, ಅಂದರೆ ಬಯಾಲಜಿ, ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ. ಇನ್ನು ಡಿಗ್ರಿ ಸಿಲೆಬಸ್ಗಳು ಎಲ್ಲ ಕಂಪ್ಲೀಟ್ಲಿ ಔಟ್ಡೇಟೆಡ್. ಕೆಲಸಕ್ಕೆ ಸೇರಬೇಕು ಅಂದರೆ ನೀವು ಒಂದು ಎಕ್ಸ್ಟ್ರಾ ಕೋರ್ಸ್ ಮಾಡಬೇಕು, ಅದ್ರ ಬದಲು ನೀವು ಡೈರೆಕ್ಟಾಗೇ ಕೋರ್ಸ್ ಮಾಡ್ಬೋದಲ್ವಾ? ನಮ್ಮ ಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಲೈಫ್ ಸ್ಕಿಲ್ ಅಥವಾ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಇಲ್ಲದೇ ಇರೋದು ಇನ್ನೊಂದು ವಿಪರ್ಯಾಸ. ನಮ್ಮ ಎಷ್ಟೋ ಗ್ರ್ಯಾಜುಯೇಟ್ಗಳಿಗೆ ಮಾರ್ಕೆಟಿಂಗ್, ಟ್ರೇಡಿಂಗ್, ಇನ್ವೆಸ್ಟ್ಮೆಂಟ್ ಇದರ ಗಂಧ ಗಾಳಿಯೂ ಗೊತ್ತಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಔಟ್ಡೇಟೆಡ್ ಸಿಲೆಬಸ್. ಈ ಟಾಪಿಕಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಜಾರ್ ಆ್ಯಪ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಜಾರ್ ಒಂದು ಸೇವಿಂಗ್ಸ್ ಆ್ಯಪ್. ಇದರಲ್ಲಿ ಕೇವಲ 10 ರೂಪಾಯಿಂದನೇ 24 ಕ್ಯಾರೆಟ್ ಗೋಲ್ಡಲ್ಲಿ ಸೇವ್ ಮಾಡ್ಬೋದು. ಇದರಲ್ಲಿ ನೀವು 10, 50, 100 ಎಷ್ಟಾದರೂ ಹಣನ ಸೆಟ್ ಮಾಡಿದ್ರೆ ಆಯಿತು. ಅದು ಡೈಲಿ, ವೀಕ್ಲಿ, ಮಂತ್ಲಿ ನಿಮ್ಮ ಅಕೌಂಟಿಂದಾನೇ ಹಣ ಕಟ್ಟಾಗಿ 24 ಕ್ಯಾರೆಟ್ ಗೋಲ್ಡಲ್ಲಿ ಆಟೋಮೆಟಿಕ್ ಆಗಿ ಸೇವ್ ಆಗುತ್ತೆ. ನಿಮ್ಮ ಸೇವಿಂಗ್ಸ್ನ ವಿತ್ಡ್ರಾ ಮಾಡೋದಕ್ಕೆ ನಿಮಗೆ 3 ಆಪ್ಷನ್ ಇದೆ. ಮೊದಲನೆಯದು, ನೀವು ಗೋಲ್ಡ್ ಕಾಯಿನ್ ತಗೋಬೋದು. ಎರಡನೇದು, ನೀವು ಗೋಲ್ಡ್ ಜ್ಯುವೆಲ್ರಿ ತಗೋಬೋದು. ಅಥವಾ ಮೂರನೆಯದು, ನೀವು ನಿಮ್ಮ ಸೇವಿಂಗ್ಸನ್ನು ಯಾವಾಗ ಬೇಕಾದರೂ ವಿಡ್ರಾ ಮಾಡ್ಕೋಬಹುದು. ಈಗಲೇ ಜಾರ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ ಸೇವಿಂಗ್ ಶುರು ಮಾಡಿ. ಇನ್ನು ಹೆಲಿಕಾಪ್ಟರ್ ಎಲೆಕ್ಷನ್ ಕ್ಯಾಂಪೇನ್ ಮಾಡೋ ಪಾಲಿಟಿಷಿಯನ್ಸ್ಗೆ ಊರಿಂದ ಊರಿಗೆ ಬರಿಗಾಲಲ್ಲಿ ನಡ್ಕೊಂಡು ಹೋಗಿ ಶಾಲೆ ಅಟೆಂಡ್ ಮಾಡೋ ಈ ವಿದ್ಯಾರ್ಥಿಗಳ ಕಷ್ಟ ಏನು ಅರ್ಥ ಆಗುತ್ತೆ? ಸೊ ಈ ವಿದ್ಯಾರ್ಥಿಗಳ ಕಷ್ಟ ದೂರ ಮಾಡೋದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಏನಾದರೂ ಆಕ್ಷನ್ ತಗೊಂಡಿದ್ಯಾ ಅಂತ ನೋಡೋಣ. ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಮಾಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಎಲ್ಲ ಫೆಸಿಲಿಟಿ ಒದಗಿಸ್ತಾ ಇದೆ. Book, uniform, drinking water facility, electricity ಎಲ್ಲವನ್ನು ಒದಗಿಸ್ತಾ ಇದೆ. ಆದರೆ ಇದು ಯಾವ ಕೆಲಸವೂ ಸರಿಯಾಗಿ ಆಗ್ತಾ ಇಲ್ಲ. ಯಾಕೆ ಅಂದರೆ 1052 ಸ್ಕೂಲಲ್ಲಿ ಎಲೆಕ್ಟ್ರಿಸಿಟಿ ಕನೆಕ್ಷನ್ನೇ ಇಲ್ಲ, 213 ಸ್ಕೂಲಲ್ಲಿ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇಲ್ಲ, 2600 ಸ್ಕೂಲಲ್ಲಿ ಬಾಯ್ಸ್ ಟಾಯ್ಲೆಟ್ ಇಲ್ಲ, ಮತ್ತು 100 ಸ್ಕೂಲಲ್ಲಿ ಗರ್ಲ್ಸ್ ಟಾಯ್ಲೆಟ್ ಇಲ್ಲ. ಎಕನಾಮಿಕಲಿ ಬ್ಯಾಕ್ವರ್ಡ್ ಇರೋರು ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸ್ಲಿ ಅಂತ ಮಿಡ್ ಡೇ ಮೀಲ್ಸ್ ಕೂಡ ಶುರು ಮಾಡಿದ್ರು. ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗಲಿ ಅಂತ ಹಾಲು, ಮೊಟ್ಟೆನ ಕೊಡೋದಕ್ಕೆ ಶುರು ಮಾಡಿದ್ರು. ಇದು ಕೂಡ ತುಂಬಾ ಒಳ್ಳೆ ಮೂವ್. ಮೊಟ್ಟೆ ಕೊಡ್ತಾ ಇರೋದ್ರಿಂದ ಅಟೆಂಡೆನ್ಸ್ 93.5% ಇಂದ 98.97% ವರೆಗೂ ಇನ್ಕ್ರೀಸ್ ಆಗಿದೆ. ಜೊತೆಗೆ ಡಿಜಿಟಲ್ ಬೋರ್ಡ್, ಪ್ರೊಜೆಕ್ಟರ್ ಮತ್ತೆ ಟ್ಯಾಬ್ಲೆಟ್ಸ್ ಕೂಡ ಇದೆ. Under ICT at school initiative ಮಕ್ಕಳಿಗೆ ಡಿಜಿಟಲ್ ಲ್ಯಾಬ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆದರೆ ಇದ್ಯಾವುದು ಕೂಡ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. 5% ಸ್ಕೂಲ್ಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ರೂಮ್ ಇದ್ರೆ 15% ಸ್ಕೂಲ್ಗಳಲ್ಲಿ ಪ್ರೊಜೆಕ್ಟರ್ ಇದೆ ಮತ್ತು 3% ಸ್ಕೂಲ್ಗಳಲ್ಲಿ PC ಮತ್ತು ವರ್ಕಿಂಗ್ ಟ್ಯಾಬ್ಲೆಟ್ಸ್ ಇದೆ. ಕೇವಲ 11% ಸ್ಕೂಲ್ಗಳಲ್ಲಿ ಲ್ಯಾಪ್ಟಾಪ್ ಇದೆ. ಇದೆಲ್ಲ ಇದ್ರೂ ಎಲಿಜಿಬಲ್ ಫ್ಯಾಕಲ್ಟಿ ಮಾತ್ರ ಇಲ್ಲ. ಈ ಎಲ್ಲಾ ಸ್ಕೂಲ್ಗಳಲ್ಲಿ ಫೆಸಿಲಿಟೀಸ್ ಜಾಸ್ತಿ ಆಗ್ತಾ ಇದೆ ಅಂತ ಏನೋ ಹೇಳ್ತಾ ಇದ್ದಾರೆ, ಆದರೆ ಇಂಪ್ಲಿಮೆಂಟೇಷನ್ ತುಂಬಾ ಸ್ಲೋ. ಇದು ಒಟ್ಟಾರೆ ನಮ್ಮ ರಾಜ್ಯದ ಶಾಲೆಗಳ ಹಣೆಬರ. ಆದ್ರೆ ಉತ್ತರ ಕರ್ನಾಟಕದ ಶಾಲೆಗಳದ್ದೇ ಬೇರೆ ರೀತಿಯ ಗೋಳು. ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ತುಂಬಾ ರೀಜನಲ್ ಡಿಸ್ಪ್ಯಾರಿಟಿ ಇದೆ. ಅತಿ ಹೆಚ್ಚು ಲಿಟ್ರಸಿ ಇರೋ ಡಿಸ್ಟಿಕ್ಗಳಾದ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಮತ್ತು ಬೆಂಗಳೂರು ಇವೆಲ್ಲವೂ ಕೂಡ ಸೌತ್ ಕರ್ನಾಟಕ ಡಿಸ್ಟಿಕ್ಗಳೇ. ಇನ್ನು ಅತಿ ಕಡಿಮೆ ಲಿಟ್ರಸಿ ಇರೋ ಡಿಸ್ಟಿಕ್ಗಳಾದ ಯಾದಗಿರಿ, ಬಿಜಾಪುರ, ರಾಯಚೂರು, ಗುಲ್ಬರ್ಗ ಇವೆಲ್ಲವೂ ಕೂಡ ಉತ್ತರ ಕರ್ನಾಟಕಕ್ಕೆ ಸೇರಿದ್ದವು. ಇನ್ನು ಮೊನ್ನೆ ಬಂದ SLC exam ರಿಸಲ್ಟ್ಸ್ನಲ್ಲೂ ಕೂಡ ಸೌತ್ ಕರ್ನಾಟಕ ಡಿಸ್ಟಿಕ್ಗಳು ಮೇಲುಗೈ ಸಾಧಿಸಿದ್ರೆ ನಾರ್ತ್ ಕರ್ನಾಟಕ ಡಿಸ್ಟಿಕ್ಗಳು ಹಿಂದುಳಿದಿವೆ ಮತ್ತು ಅದರಲ್ಲೂ ಕಲ್ಯಾಣ ಕರ್ನಾಟಕದ ರಿಸಲ್ಟ್ಸ್ಗಳು ತೀರಾ ಕಳಪೆಯಾಗಿವೆ. ಕಲ್ಯಾಣ ಕರ್ನಾಟಕ ಅಂದರೆ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ಬಳ್ಳಾರಿ, ವಿಜಯನಗರ ಮತ್ತು ಕೊಪ್ಪಳ ಡಿಸ್ಟಿಕ್ಗಳು. ಇನ್ನು ಕಲ್ಯಾಣ ಕರ್ನಾಟಕದ ರಿಸಲ್ಟ್ಗಳು ಯಾಕೆ ಇಷ್ಟು ಕಳಪೆಯಾಗಿವೆ ಅಂತ ನೋಡೋದಾದ್ರೆ ಇಲ್ಲಿನ ಶಾಲೆಯ 25% ಅಷ್ಟು ಟೀಚರ್ ಹುದ್ದೆಗಳು ಖಾಲಿ ಇವೆ. ಇನ್ನು ಅಪ್ರಾಕ್ಸಿಮೇಟ್ಲಿ 65% ಅಷ್ಟು ಶಾಲೆಗಳು ಇಲ್ಲಿ ನಡೆಯೋದು ಒಬ್ಬರೇ ಟೀಚರಿಂದ.
ಇದು ಕಲ್ಯಾಣ ಕರ್ನಾಟಕದ ವಿಷಯ ಆದರೆ, ಇಡೀ ಕರ್ನಾಟಕಕ್ಕೆ ಬಂದರೆ 6% ಅಷ್ಟು ಸ್ಕೂಲ್ಗಳು ಒಬ್ಬರೇ ಒಬ್ಬರು ಟೀಚರಿಂದ ನಡೆಯುತ್ತಂತೆ. ಕಲ್ಯಾಣ ಕರ್ನಾಟಕದಲ್ಲಿ 2023-24ನೇ ಸಾಲಿನಲ್ಲಿ ಸುಮಾರು 115 ಸ್ಕೂಲಲ್ಲಿ ಒಬ್ಬೇ ಒಬ್ಬ ವಿದ್ಯಾರ್ಥಿ ಕೂಡ ಅಡ್ಮಿಷನ್ ಪಡೆದಿಲ್ಲ. ಸುಮಾರು 241 ಸ್ಕೂಲಲ್ಲಿ 1ರಿಂದ 10 ಸ್ಟೂಡೆಂಟ್ಸ್ ಅಡ್ಮಿಷನ್ ಆಗಿದ್ದಾರೆ. ಈ ಸಮಸ್ಯೆಗಳಿಂದಾನೇ ನಾರ್ತ್ ಕರ್ನಾಟಕದಲ್ಲಿ SSLC ಮತ್ತು PUC ಪರೀಕ್ಷೆಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ. ಸ್ಕೂಲಲ್ಲಿ ಮಕ್ಕಳ ಎನ್ರೋಲ್ಮೆಂಟ್ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ದಾಟಿ ಈ ಮಕ್ಕಳು ಹೈಯರ್ ಎಜುಕೇಷನ್ಗೆ ಅದು ಹೇಗೆ ಎಲಿಜಿಬಲ್ ಆಗ್ತಾರೆ ಅನ್ನೋದು ಮಾತ್ರ ಅರ್ಥ ಆಗ್ತಾ ಇಲ್ಲ. ಇನ್ನು ಎಜುಕೇಷನ್ ಕಂಪ್ಲೀಟ್ ಮಾಡಿ ಒಂದು ಕೆಲಸ ಗಿಟ್ಸ್ಕೊಳ್ಳೋದಂತೂ ಇನ್ನೂ ದೊಡ್ಡ ಸಾಹಸವೇ ಸರಿ. ಪ್ರತಿ ವರ್ಷ SLC ಆದಮೇಲೆ ಎಷ್ಟೋ ಜನ ಸ್ಟಡೀಸನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ. ಅದಕ್ಕೆ ಸೋಷಿಯಲ್, ಎಕಾನಾಮಿಕಲ್ ಹಲವಾರು ಕಾರಣಗಳಿವೆ. ಕರ್ನಾಟಕದ GER ಅಂದರೆ gross enrolment ratio for higher education ಬಹಳಷ್ಟು ಕಡಿಮೆ ಇದೆ. ನ್ಯಾಷನಲಿ ಕರ್ನಾಟಕ 15ನೇ ಸ್ಥಾನದಲ್ಲಿದೆ. ಆದರೆ ಒಳ್ಳೆಯ ಬೆಳವಣಿಗೆ ಅಂದರೆ 2017-18ರಲ್ಲಿ 27.8% ಇದ್ದ GER 2021-22ರಲ್ಲಿ 36.2%ಗೆ ತಲುಪಿದೆ. ಇದು ಒಳ್ಳೆಯ ಬೆಳವಣಿಗೆ. ಇನ್ನು ಕರ್ನಾಟಕದ unemployment rate 2.9%, national average 3.5%. So ಬೇರೆ ಸ್ಟೇಟ್ಗಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕದ ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಇದೆ. ಇದು ಕೂಡ ಗುಡ್ ಸೈನ್. ಕೆಲಸ ಏನೋ ಇದೆ, ಆದರೆ ಹೈಯರ್ ಎಜುಕೇಷನ್ ಮುಗಿಸಿದ ಮೇಲೆ ಕೇವಲ 8.25% ಸ್ಟೂಡೆಂಟ್ಸ್ಗೆ ಮಾತ್ರ ಕ್ವಾಲಿಫಿಕೇಷನ್ಗೆ ಮ್ಯಾಚ್ ಆಗೋ ಜಾಬ್ ಸಿಗ್ತಾ ಇರೋದು. ಸೊ ನಮ್ಮ ಎಜುಕೇಷನ್ ಸಿಸ್ಟಮ್ ಎಷ್ಟು ಇಂಪ್ರಾಕ್ಟಿಕಲ್ ಅಂತ ಇದರಿಂದ ಗೊತ್ತಾಗ್ತದೆ. ಇನ್ನೊಂದು ದೊಡ್ಡ ಸ್ಕ್ಯಾಮ್ ಅಂದರೆ ಇಂಜಿನಿಯರಿಂಗ್. ಆನ್ ಎನ್ ಆವರೇಜ್ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಗ್ರ್ಯಾಜುಯೇಟ್ ಆಗೋದಕ್ಕೆ ಅವನ ಪೇರೆಂಟ್ಸ್ 6ರಿಂದ 8 ಲಕ್ಷ ಸ್ಪೆಂಡ್ ಮಾಡ್ತಾರೆ. ಇಂಜಿನಿಯರಿಂಗ್ ಕಂಪ್ಲೀಟ್ ಆದಮೇಲೆ AI, ML, web development ಅಂತ ಬೇರೆ ಎಲ್ಲ ಕೋರ್ಸ್ ಮಾಡೋದಕ್ಕೆ ಇನ್ನೊಂದಿಷ್ಟು ದುಡ್ಡು ಸುರಿಬೇಕು. ಮತ್ತು ಹೊರಗಡೆನೇ ಕೋರ್ಸ್ ಮಾಡೋದಾದರೆ ಇಂಜಿನಿಯರಿಂಗಿಗೆ ಯಾಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು? ಹಂಗೋ ಹಿಂಗೋ ಏನೋ ಮಾಡಿ ಪ್ಲೇಸ್ಮೆಂಟ್ ಸಿಕ್ಕಿದ್ರು ಕೂಡ 3 ಲಕ್ಷ ಪ್ಯಾಕೇಜ್ ಗಿಟ್ಸೋದೇ ಕಷ್ಟ ಆಗಿದೆ. ಇದು ನಮ್ಮ ಎಜುಕೇಷನ್ ಸಿಸ್ಟಮ್ ಎಷ್ಟು ಕೆಟ್ಟದಾಗಿದೆ ಅಂತ ತೋರಿಸುತ್ತೆ. ಆದರೆ ಗೌರ್ಮೆಂಟ್ ಏನು ಸುಮ್ಮನೆ ಕೂತಿಲ್ಲ, ವರ್ಷಾನುವರ್ಷ ಫಂಡ್ಸ್ ಮೇಲೆ ಫಂಡ್ಸ್ ರಿಲೀಸ್ ಮಾಡ್ತಾನೇ ಇದ್ದಾರೆ. ಆದರೆ ಈ ಫಂಡ್ಸ್ ಎಷ್ಟು ರಿಲೀಸ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದೆ ಅಂತ ನೋಡೋಣ. 2024-25ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರ 45,286 ಕೋಟಿ ರೂಪಾಯಿಯನ್ನ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಅಂತ ಮೀಸಲಿಟ್ಟಿದೆ. ಇದು ಕಳೆದ ಸಾರಿಗಿಂತ 6,800 ಕೋಟಿ ರೂಪಾಯಿ ಜಾಸ್ತಿ. ಸೊ ಟೋಟಲ್ ಬಜೆಟ್ನ 11.9% ಎಜುಕೇಷನ್ ಸಿಸ್ಟಮ್ಗೆ ಅಂತಾನೆ ಮೀಸಲಿಟ್ಟಿದ್ದಾರೆ. ಅಕ್ಷರ ಆವಿಷ್ಕರಣ ಸ್ಕೀಮಲ್ಲಿ ಕಲ್ಯಾಣ ಕರ್ನಾಟಕದ 50 ಹೈಯರ್ ಪ್ರೈಮರಿ ಸ್ಕೂಲ್ಗಳನ್ನು ಅಪ್ಗ್ರೇಡ್ ಮಾಡೋದಕ್ಕೆ 220 ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ಇನ್ನು ಗೌರ್ಮೆಂಟ್ ಸ್ಕೂಲ್ಸ್ ಮತ್ತು PU ಕಾಲೇಜಸ್ಗಳ class room, toilet room repair ಮಾಡೋದಕ್ಕೆ 725 ಕೋಟಿ ಅಲಾಟ್ ಮಾಡಿದ್ದಾರೆ. ಕಿಚನ್ ಮತ್ತು ಯುಟೆನ್ಸಿಲ್ಸ್ ಅಪ್ಗ್ರೇಡ್ ಮಾಡೋದಕ್ಕೆ 46 ಕೋಟಿ ಅಲೋಕೇಟ್ ಮಾಡಿದ್ದಾರೆ.
ಇಷ್ಟೆಲ್ಲ ಫಂಡಿಂಗ್ ಇದ್ರೂ SLC results ಮಾತ್ರ ನಾರ್ತ್ ಕರ್ನಾಟಕದಲ್ಲಿ ಇಂಪ್ರೂವ್ ಆಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕದ ಶಾಲೆಗಳ ಪರಿಸ್ಥಿತಿಯಂತೂ ಹೇಳಲೇಬೇಡಿ. ಈ ಶಾಲೆಗಳಲ್ಲಿ ಬೇಸಿಕ್ ಫೆಸಿಲಿಟಿ ಕೂಡ ಇಲ್ಲ. ಫಂಡ್ಸ್ ಏನೋ ಅಲೋಕೇಟ್ ಆಗ್ತಾ ಇದೆ, ಆದರೆ ಈ ಫಂಡ್ಸು ಎಫಿಷಿಯೆಂಟ್ ಆಗಿ ಯೂಸ್ ಆಗ್ತಾ ಇದೆಯಾ ಅಥವಾ ಇದರಿಂದ ಯಾವುದಾದ್ರೂ ತುಂಬಾ ದೊಡ್ಡ ಸ್ಕ್ಯಾಮ್ಗಳಾಗ್ತಾ ಇದೆಯಾ? ಈ ಹಿಂದೆ ಕರ್ನಾಟಕ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ಯಾವ ರೀತಿಯ ಸ್ಕ್ಯಾಮ್ಗಳಾಗಿದ್ದಾವೆ ಅನ್ನೋದನ್ನ ನೋಡೋಣ. 2022ರಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಅಡಿಯಲ್ಲಿ CID 6 ಜನ ಅಫಿಷಿಯಲ್ಸ್ ನ ಅರೆಸ್ಟ್ ಮಾಡುತ್ತೆ. ಜೊತೆಗೆ ಸೀನಿಯರ್ ಎಜುಕೇಶನ್ ಮೆಂಬರ್ಸ್ ಅನ್ನು ಕೂಡ ಅರೆಸ್ಟ್ ಮಾಡುತ್ತೆ. ಇವರು 2012-13 ಮತ್ತು 2014-15ರಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಅಲ್ಲಿ ಇನ್ಎಲಿಜಿಬಲ್ ಕ್ಯಾಂಡಿಡೇಟ್ಸ್ಗೆ ಅಪಾಯಿಂಟ್ಮೆಂಟ್ ಲೆಟರ್ಸ್ ಕೊಟ್ಟಿರ್ತಾರೆ. ಜೊತೆಗೆ ಈ ಅಪಾಯಿಂಟ್ಮೆಂಟ್ ಲೆಟರ್ ಕೊಡೋದಕ್ಕೆ ಅವ್ರ ಹತ್ರ 5ರಿಂದ 10 ಲಕ್ಷ ಲಂಚವನ್ನು ಕೂಡ ಈಸ್ಕೊಂಡಿದ್ದಾರೆ. 2024ರಲ್ಲಿ ಹಾವೇರಿ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಆಡಿಟ್ ಅಂಡ್ ಅಕೌಂಟ್ಸ್ ಟೀಮ್ ಅವರು 6.7 ಕೋಟಿ ಹಣ ಮಿಸ್ಯೂಸ್ ಆಗಿರೋದ್ರ ಬಗ್ಗೆ ರಿಪೋರ್ಟ್ ಮಾಡ್ತಾರೆ. ಅಲ್ಲಿ ಸ್ಕಾಲರ್ಶಿಪ್ ಅಕೌಂಟ್ ಇಂದ ಹಣವನ್ನ ವಿಡ್ರಾ ಮಾಡಲಾಗಿರುತ್ತೆ. ಜೊತೆಗೆ ಟ್ಯೂಷನ್ ಫೀಸ್ ಮತ್ತು ಡೆಪಾಸಿಟ್ಸ್ನ ಅನ್ನೌನ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಮತ್ತು 2024ರಲ್ಲಿ ಕೆಇಎ ಸೀಟ್ ಬ್ಲಾಕಿಂಗ್ ಸ್ಕ್ಯಾಮ್ ಕೂಡ ನಡೆಯುತ್ತೆ. ಇದರಲ್ಲಿ ಕೆಇಎ ಸ್ಟಾಫ್ ಮೆಂಬರ್ಸ್ 150 ಎಲಿಜಿಬಲ್ ಸ್ಟೂಡೆಂಟ್ಸ್ ರೆಕಾರ್ಡ್ಸ್ಗಳನ್ನ ಹೊರಗಡೆಯ ಏಜೆಂಟ್ಸ್ಗೆ ಲೀಕ್ ಮಾಡಿರ್ತಾರೆ. ಈ ಏಜೆಂಟ್ಗಳು ಸ್ಟೂಡೆಂಟ್ ಡೇಟಾ ಬಳಸ್ಕೊಂಡು ಕೆಇಎ ವೆಬ್ಸೈಟ್ ಅಲ್ಲಿ ಇಂಜಿನಿಯರಿಂಗ್ ಸೀಟನ್ನು ಬ್ಲಾಕ್ ಮಾಡ್ತಾರೆ. ನಂತರ ಈ ಸೀಟ್ಗಳನ್ನ ಕ್ಲೈಮ್ ಮಾಡದೆ ಹಾಗೆ ಬಿಡ್ತಾರೆ. ಆಮೇಲೆ ಈ ಸೀಟ್ಗಳನ್ನ ಕಾಲೇಜ್ ಮ್ಯಾನೇಜ್ಮೆಂಟ್ ಕೋಟಾ ಆಗಿ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಕಾಲೇಜಸ್ಸು ಇದರಿಂದ ದುಡ್ಡು ಮಾಡ್ಕೋತಾರೆ. ಈ ಸ್ಕ್ಯಾಮ್ಗೆ ಸಂಬಂಧಪಟ್ಟ 10 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇದು ನಮಗೆ ತಿಳಿದಿರೋ ಸ್ಕ್ಯಾಮ್ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಹುಡುಕಿರೋ ಸ್ಕ್ಯಾಮ್. ಇನ್ನು ನಮಗೆ ತಿಳಿದೇ ಇರೋ ಸ್ಕ್ಯಾಮ್ಗಳು ಇನ್ನೆಷ್ಟಿದಾವೋ ಏನು. ಈ ಲೂಪ್ ಹೋಲ್ಗಳಿಂದಾನೇ ಸಿಸ್ಟಮ್ ಗ್ರೋತ್ ತುಂಬಾ ಸ್ಲೋ ಆಗಿದೆ. ಇದಿಷ್ಟು ಗೌರ್ಮೆಂಟ್ ಮೇಲಿರೋ ಕಂಪ್ಲೇಂಟ್ಗಳಾದ್ರೆ ಮುಂದೆ ನಿಮ್ಮ ವಿಷಯಕ್ಕೆ ಬರೋಣ. ನೀವು, ಹೌದು ನೀವೇ ಪೇರೆಂಟ್ಸ್, ನಿಮ್ಗೆ ಅದೆಷ್ಟು ಮೋಹ ಈ ಮಾರ್ಕ್ಸ್ ಮೇಲೆ. ನೀನು ಡಿಸ್ಟಿಂಕ್ಷನ್ ಬರಲೇಬೇಕು, ಅವ್ರ ಮಗ ಅಷ್ಟು ಮಾರ್ಕ್ಸ್ ತೆಗ್ದ, ಇವಳ ಮಗಳು ಡಿಸ್ಟಿಂಕ್ಷನ್ ಬಂದ್ಲು, ಹಿಂಗೆ ಹೇಳಿ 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 ಮಕ್ಕಳನ್ನ ಮಾರ್ಕ್ಸ್ ತಗೊಂಬರೋ ಮಿಷಿನ್ಗಳಾಗಿ ಮಾಡ್ಬಿಟ್ಟಿದ್ದೀರ. ನಿಮಗೆ ಜೀವನದಲ್ಲಿ ಯಾವ ಪದಕನೂ ತಗೊಳಕ್ಕಾಗದೇ ಇದ್ರೆ ನಿಮ್ಮ ಮಕ್ಕಳನ್ನ ಪದಕ ಮಾಡಿ ಇಟ್ಕೊಂಡಿದ್ದೀರ. ಚಿಕ್ಕ ವಯಸ್ಸಿಂದ ಹೊಡೆದು ಬಡ್ದು ಮಕ್ಕಳನ್ನ ಎಕ್ಸಾಮ್ಗೆ ಪ್ರಿಪೇರ್ ಮಾಡಿ ಮಾಡಿ ಈ ಮಕ್ಕಳಿಗೆ ಎಕ್ಸಾಮ್ ಅಂದ್ರೇನೆ ಒಂಥರ ಅಲರ್ಜಿ ಆದಾಗಿದೆ. ಇನ್ನು ಸ್ಟೂಡೆಂಟ್ಸ್, ನಿಮ್ದು ಕೂಡ ತಪ್ಪಿದೆ. ಎಲ್ಲರೂ ದೊಡ್ಡ ದೊಡ್ಡ IT ಎಂಪ್ಲಾಯಿಗಳಾಗಬೇಕು, ಎಲ್ಲರೂ ಲಕ್ಷಾಂತರ ರೂಪಾಯಿ ಪ್ಯಾಕೇಜ್ ಸಂಪಾದನೆ ಮಾಡಬೇಕು. ಎಲ್ಲಿ ನೋಡಿದ್ರೂ ಬ್ಯಾಗ್ ಹಾಕೊಂಡಿರೋ ಇಂಜಿನಿಯರ್ಸು. ಬೆಂಗಳೂರಲ್ಲಿ ಯಾವುದೇ ಮೂಲೆಗೆ ಹೋಗಿ ಕಣ್ಣು ಮುಚ್ಕೊಂಡು ಕಲ್ಲು ಎಸೆದ್ರೆ ಅದು ಇಂಜಿನಿಯರ್ಗೆ ಹೋಗಿ ಬೀಳುತ್ತಂತೆ. ಅಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ ಇಲ್ಲಿ. ಎಲ್ಲರೂ ಕಂಪ್ಯೂಟರ್ ಇಂಜಿನಿಯರೇ ಆಗಬೇಕು.
ಸುಮ್ಮನೆ ಯಾಕೆ ಸಿವಿಲ್ಲು, ಎಲೆಕ್ಟ್ರಾನಿಕಲ್ಲು, ಮೆಕ್ಯಾನಿಕಲ್ಲು ಎಲ್ಲ? ಎಲ್ಲರೂ ಪ್ಯಾಕೇಜ್ಗೆ ಕೆಲಸ ಮಾಡೋದಾದರೆ ಪ್ಯಾಷನೇಟ್ ಆಗಿ ಇನೋವೇಷನ್ನು, ರಿಸರ್ಚು, ಡಿಸ್ಕವರಿ ಅಂತ ಕೆಲಸ ಮಾಡೋದು ಯಾರು? ಈ ಮೈಂಡ್ಸೆಟ್ ಇಂದಾನೆ ಇನೋವೇಷನ್ ಇಂಡೆಕ್ಸ್ ಅಲ್ಲಿ ನಮ್ಮ ದೇಶ 39th position ಅಲ್ಲಿ ಇದೆ. ನಿಮ್ಮ ಪ್ರಕಾರ ಗೌರ್ಮೆಂಟ್, ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಸ್ ಮಧ್ಯೆ ಯಾವ ರೀತಿ ಚೇಂಜಸ್ ಆದರೆ ನಮ್ಮ ದೇಶ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ? ಜೊತೆಗೆ ನಮ್ಮ ಎಜುಕೇಷನ್ ಸಿಸ್ಟಮ್ ಅಲ್ಲಿ ಯಾವ್ಯಾವ ರೀತಿ ಚೇಂಜಸ್ ಅನ್ನ ತಂದ್ರೆ ನಮ್ಮ ಎಜುಕೇಷನ್ ಸಿಸ್ಟಮ್ ಮುಂದೆ ಹೋಗೋದಕ್ಕೆ ಸಾಧ್ಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಟಿವ್ ಮತ್ತು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ Jar App Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.